ಬಿಜೆಪಿಯಲ್ಲಿ ಯತ್ನಾಳ್ ಆಯ್ತು, ವಿಜಯೇಂದ್ರ ಆಯ್ತು. ಈಗ ರಾಜ್ಯ ಬಿಜೆಪಿಯಲ್ಲಿ ಮತ್ತೊಂದು ಬಣ ಸೃಷ್ಟಿಯಾಯಿತು. ಬೆಂಗಳೂರು ಶಾಸಕರಿಂದ ಪ್ರತ್ಯೇಕ ಬಣ ಸೃಷ್ಟಿಗೆ ತೀರ್ಮಾನ. ಗೊಂದಲಗಳು ಹೀಗೆ ಮುಂದುವರೆದ್ರೆ ನಾವು ಸಿಡಿದೇಳ್ತೇವೆ. ಬಿಜೆಪಿ ಹೈಕಮಾಂಡ್ಗೆ sr vishwanath ಎಚ್ಚರಿಕೆ.
ಇದೆ ಇವರು ವೈಯಕ್ತಿಕ ವಿಚಾರಗಳೆಲ್ಲ ತಗೊಂಬಂದು ಪಾರ್ಟಿಗೆ ಗಂಟು ಹಾಕುವಂಥ ಕೆಲಸ ಮಾಡಬಾರ್ದು. ಜೊತೆಯಲ್ಲಿದ್ದಾಗ ವ್ಯವಹಾರ ಮಾಡೋರೆ, ಜೊತೆಯಲ್ಲಿದ್ದಾಗ ರಾಜಕೀಯ ಮಾಡೋರೆ, ಜೊತೆಯಲ್ಲಿದ್ದು ಹೆಗಲ ಮೇಲೆ ಕೈ ಹಾಕ್ಕೊಂಡೋಗಿ ಈಗೇನೋ ವ್ಯವಹಾರಗಳಲ್ಲೂ ಏನೋ ವ್ಯತ್ಯಾಸ ಮಾಡಿಕೊಂಡು ಇದನ್ನು ಪಾರ್ಟಿಗೆ ಗಂಟು ಹಾಕೋದು ನಾನಂತೂ ವೈಯಕ್ತಿಕವಾಗಿ ಒಪ್ಪೋದೇ ಇಲ್ಲ. ಅದರಲ್ಲಿ ಇವತ್ತು ಏನಾಗಿದೆ ಅಂತಂದರೆ ಅವರೇ ಅಂತಲ್ಲ, ಕೆಲವು ನಮ್ಮ ಹಿರಿಯ ಮುಖಂಡರು ಕೂಡ ಇದರಲ್ಲಿ ಕಡ್ಡಿ ಆಡಿಸುವಂಥ ಕೆಲಸ ಮಾಡ್ತಾವ್ರೆ. ಇದೇ ನಮಗೇನು ಗೊತ್ತಿಲ್ಲ ಅಂತೇಳಿ, ಆದರೆ ರಾಷ್ಟ್ರೀಯ ನಾಯಕರು ಒಂದು ತೀರ್ಮಾನವನ್ನು ತಗೊಳ್ಳಿ ಅಂತೇಳಿ ನಾವು ಕೂಡ ಕಾಯ್ತಾ ಇದ್ದೀವಿ. ಇದು ಆಗಲಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಾವು ಕೂಡ ಖಂಡಿತವಾಗೂ ತಿರುಗಿ ಬೀಳ್ತೀವಿ. ನಾವೊಂದಷ್ಟು ಜನ ಬೆಂಗಳೂರು MLAಗಳು ಈಗಾಗಲೇ ಚರ್ಚೆಯನ್ನು ಮಾಡಿದ್ದೀವಿ. ಇವರು ಮುಂದೆ ಮುಖ್ಯಮಂತ್ರಿ ಯಾರಾಗಬೇಕು, ಮುಂದೆ ಏನಾಗಬೇಕು ಅನ್ನೋದೇನಾದರೂ ತೆವಲಿದೆಯೋ ಏನೋ ಗೊತ್ತಿಲ್ಲ ಇದರಲ್ಲಿ.
ಪಕ್ಷದೊಳಗೆ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿವೆ. ಕೆಲವು ಹಿರಿಯ ಮುಖಂಡರೇ ಕಡ್ಡಿ ಆಡಿಸುವ ಕೆಲಸ ಮಾಡ್ತಿದ್ದಾರೆ. ವರಿಷ್ಠರು ತೀರ್ಮಾನ ತೆಗೆದುಕೊಳ್ಳಲಿ ಎಂದು ನಾವು ಸುಮ್ಮನಿದ್ದೇವೆ. ಬೆಂಗಳೂರಿನ ಶಾಸಕರು ಈ ಸಂಬಂಧ ಚರ್ಚೆಯನ್ನು ನಡೆಸಿದ್ದೇವೆ. ಸರಿ ಹೋಗದಿದ್ದಲ್ಲಿ ನಾವು ತಿರುಗಿ ಬೀಳುತ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಬಿಜೆಪಿ ಹೈಕಮಾಂಡ್ಗೆ ನೇರ ಎಚ್ಚರಿಕೆ ಕೊಟ್ಟ sr vishwanath, ಗುಂಪು ಕಟ್ಟಿಕೊಂಡು ರಾಜಕೀಯ ಮಾಡಲು ಆರಂಭಿಸಿದರೆ ಸಾಕು, ದೆಹಲಿಯ ನಾಯಕರು ಅವರನ್ನು ಕರೆಸಿ ಮಾತನಾಡಿ ಕಳುಹಿಸುತ್ತಾರೆ. ಯಾರು ಪಾರ್ಟಿ ಬಿಟ್ಟು ಹೋಗ್ತಾರೋ ಬಿಟ್ಟು ಹೋಗಲಿ ಬಿಡಿ, ಹೊಸ ರೂಪದಲ್ಲಿ ಪಕ್ಷವನ್ನ ಕಟ್ಟೋಣ, ಇವರನ್ನೆಲ್ಲ ಕ್ಯಾರೆ ಮಾಡಬಾರದು. ಬಿಜೆಪಿ ಹೈಕಮಾಂಡ್ ನಾಯಕರಿಗೆ sr vishwanath warning ನೀಡಿದ್ದಾರೆ.
ಬಿಜೆಪಿಯಲ್ಲಿ ಒಳಬೇಗುದಿ ತಾರಕಕ್ಕೇರ್ತಾ ಇದೆ. ಇದರ ಮಧ್ಯೆ ವಿಜೇಂದ್ರ ಹಾಗೂ ಯತ್ನಾಳ್ ಹಾಗೂ ರಾಮುಲು ಜನಾರ್ದನ್ ರೆಡ್ಡಿ ನಡುವೆ ಬಣ ಬಡಿದಾಟ ಜೋರಾಗಿ ಕೇಳಿ ಬರ್ತಾ ಇದ್ದು, ಈಗ ರಾಜ್ಯ ಬಿಜೆಪಿಯಲ್ಲಿ ಮತ್ತೊಂದು ಬಣ ಸೃಷ್ಟಿಯಾಗ್ತಾ ಇದೆ. ಬಿಜೆಪಿಯಲ್ಲಿ ಬಣ ಬಡಿದಾಟದಿಂದಾಗಿ ಬಿಜೆಪಿ ಛಿದ್ರ ಛಿದ್ರಗೊಳ್ತಾ ಇದೆ. ಬಿಜೆಪಿಯಲ್ಲಿ ಯತ್ನಾಳ್ ಆಯ್ತು, ವಿಜಯೇಂದ್ರ ಆಯ್ತು, ಈಗ ರಾಜ್ಯ ಬಿಜೆಪಿಯಲ್ಲಿ ಮತ್ತೊಂದು ಬಣ ಸೃಷ್ಟಿಯಾಗಲು ಹೊರಟಿದೆ. ಬೆಂಗಳೂರು ಶಾಸಕರಿಂದ ಪ್ರತ್ಯೇಕ ಬಣ ಸೃಷ್ಟಿಗೆ ತೀರ್ಮಾನ ಕೈಗೊಳ್ಳಲಾಗ್ತಾ ಇದೆ. ಗೊಂದಲಗಳು ಹೀಗೆ ಮುಂದುವರೆದ್ರೆ ನಾವು ಕೂಡ ಸಿಡಿದೇಳ್ತೀವಿ, ಹುಷಾರ್. ಬಿಜೆಪಿ ಹೈಕಮಾಂಡ್ಗೆ sr vishwanath ನೇರ ಎಚ್ಚರಿಕೆ ನೀಡಿದ್ದಾರೆ. ಪಕ್ಷದೊಳಗೆ ದಿನಕ್ಕೊಂದು ಬೆಳವಣಿಗೆಗಳು ನಡೆಯುತ್ತಿವೆ. ಕೆಲವು ಹಿರಿಯ ಮುಖಂಡರೇ ಕಡ್ಡಿ ಆಡಿಸುವ ಕೆಲಸ ಮಾಡ್ತಿದ್ದಾರೆ. ವರಿಷ್ಠರು ತೀರ್ಮಾನ ತೆಗೆದುಕೊಳ್ಳಲಿ ಎಂದು ನಾವು ಸುಮ್ಮನಿದ್ದೇವೆ. ಬೆಂಗಳೂರಿನ ಶಾಸಕರು ಈ ಸಂಬಂಧ ಚರ್ಚೆಯನ್ನು ನಡೆಸಿದ್ದೇವೆ. ಒಂದು ವೇಳೆ ಪಕ್ಷದಲ್ಲಿ ಎಲ್ಲವೂ ಸರಿ ಹೋಗದಿದ್ದಲ್ಲಿ ನಾವು ತಿರುಗಿ ಬೀಳುತ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಬಿಜೆಪಿ ಹೈಕಮಾಂಡ್ಗೆ ನೇರ ನೇರ ಎಚ್ಚರಿಕೆ ಕೊಟ್ಟ sr vishwanath, ಗುಂಪು ಕಟ್ಟಿಕೊಂಡು ರಾಜಕೀಯ ಮಾಡಲು ಆರಂಭಿಸಿದರೆ ಸಾಕು, ದೆಹಲಿಯ ನಾಯಕರು ಅವರನ್ನು ಕರೆಸಿ ಮಾತನಾಡ್ತಾರೆ, ಕಳುಹಿಸುತ್ತಾರೆ. ಯಾರು ಪಾರ್ಟಿ ಬಿಟ್ಟು ಹೋಗ್ತಾರೋ ಬಿಟ್ಟು ಹೋಗಲಿ ಬಿಡಿ, ಯಾಕೆ ಅವರ ಮರ್ಜಿ ಕಾಯ್ತಿದ್ದೀರಿ? ಹೊಸ ರೂಪದಲ್ಲಿ ಪಕ್ಷವನ್ನ ಕಟ್ಟೋಣ, ನಾವೆಲ್ಲ ಸೇರಿ ಹೊಸ ಬಿಜೆಪಿ ಪಕ್ಷವನ್ನ ಕಟ್ಟೋಣ, ಇವರನ್ನೆಲ್ಲ ಕ್ಯಾರೆ ಮಾಡಬಾರ್ದು. ಬಿಜೆಪಿ ಹೈಕಮಾಂಡ್ ನಾಯಕರಿಗೆ sr vishwanath warning ನೀಡಿದ್ದಾರೆ.